Audio Jungle.
ಒಂಬತ್ತು ಸಾವಿರದ ಆರುನೂರ ತೊಂಬತ್ತೈದು ಹುದ್ದೆ ಖಾಲಿ ಇರೋದ್ರಲ್ಲಿ ಸುಮಾರು ಐದು ಸಾವಿರದ ಒಂಬೈನೂರ ಎಪ್ಪತ್ತೇಳು ಹುದ್ದೆ ನಾವು ಭರ್ತಿ ಮಾಡಿದ್ದೇವೆ. ಎರಡು ಸಾವಿರದ ಮೂವತ್ತೈದು ಹುದ್ದೆ ಬಾಕಿ ಇದೆ. ಇನ್ನು ಸಾವಿರದ ಆರುನೂರ ಐವತ್ತೆಂಟು ಹುದ್ದೆ ಈಗಾಗಲೇ ವಿವಿಧ ಹಂತದಲ್ಲಿ ಪ್ರಕ್ರಿಯೆಯಲ್ಲಿ, ನೇಮಕಾತಿ ಪ್ರಕ್ರಿಯೆಯಲ್ಲಿದೆ. ಒಂದು ಕೆ ಪಿ ಎಸ್ ಸಿಯಲ್ಲಿ ಮತ್ತು ಕೆ ಇ ಎಲ್ಲಿ ಭರ್ತಿಗೆ ಚಾಲ್ತಿಯಲ್ಲಿದೆ. ಈಗ ಇನ್ನು ಎರಡು ಸಾವಿರದ ಮೂವತ್ತೈದು ಈಗ ಮೊನ್ನೆ ನಾವು ಕಳೆದ ಎರಡು ಮೂರು ತಿಂಗಳ ಕೆಳಗೆ ಏನು ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಚರ್ಚಾ ಸಂದರ್ಭದಲ್ಲಿ ತತ್ ತಾತ್ಕಾಲಿಕವಾಗಿ ಹುದ್ದೆಗಳನ್ನು ಭರ್ತಿ ಮಾಡೋದನ್ನು ಒಳ ಮೀಸಲಾತಿ ಮುಗಿದ ನಂತರ ಮಾಡಬೇಕು ಅನ್ನೋ ತೀರ್ಮಾನ ತಗೊಂಡಿರೋ ಹಿನ್ನೆಲೆಯಲ್ಲಿ ಈ ಎರಡು ಸಾವಿರದ ಮೂವತ್ತೈದನ್ನು ಒಳ ಮೀಸಲಾತಿ ಆದ ತಕ್ಷಣವೇ ಈ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ ಅನ್ನೋ ಮಾತನ್ನು ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಸಭಾಪತಿಗಳೇ, ಈಗಾಗಲೇ ಈ ಸಮಸ್ಯೆ ಇದೆ ಅನ್ನೋದನ್ನು ನಮ್ಮ ಕ್ಯಾಬಿನೆಟ್ ಸಬ್ ಕಮಿಟಿ ಗುರುತಿಸಿದೆ. ಇದನ್ನು ಎಲ್ಲಿರ್ತಕ್ಕಂಥದ್ದು ಪ್ರಮೋಷನ್ ಮೇಲೆ ಮತ್ತು ಸೀನಿಯಾರಿಟಿ ಮೇಲೆ ಸ್ವಲ್ಪ ಇಶ್ಯೂಸ್ ಇದೆ. ಅದನ್ನು ಸಚಿವ ಸಂಪುಟದ ಉಪಸಮಿತಿ ಅದನ್ನು ಪ್ರಯಾರಿಟಿ ಮೇಲೆ ತೊಗೊಂಡು ಅದನ್ನು ಬಗೆಹರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ವಿ. ಆ ಇಶ್ಯೂಸು ಉಪಸಮಿತಿ ಮುಂದೆ ಇದೆ, ಅದನ್ನು ಶೀಘ್ರದಲ್ಲಿ ಬಗೆಹರಿಸ್ತದೆ ಸಬ್ ಕಮಿಟಿ.